ಹೆಸರು ಪಡೆದಿರ್ತಕ್ಕಂಥ ವರ್ಗದ ವರ್ಗದ ನಾಯಕೊಂಡಿರ್ತಕ್ಕಂಥ ದೇವರಾಜ್ ಸಾಹೇಬ್ರ ಒಂದು ಹುಟ್ಟುಹಬ್ಬದ ಶುಭಾಶಯಗಳನ್ನ ಮೊದಲನೇದಾಗಿ ಬಂದಿರತಕ್ಕಂಥ ಎಲ್ಲ ಮಾಧ್ಯಮ ವೇದಿಕೆಯ ಅಧ್ಯಕ್ಷರು ಎಲ್ಲರಿಗೂ ಸಹ ಶುಭಾಶಯಗಳನ್ನು ಹೋ ಏನು ಪರ್ವ ಬಂದಿದ್ದ ಕ್ಷಮೆ ಇರಲಿ ಕೋಲಾರ ಕೋಲಾರ ಬರ್ತಾ ಇದ್ದೀನಿ ಕ್ಷಮೆಯಲ್ಲಿ ಈಗ ಧೀಮಂತ ನಾಯಕರ ಒಂದು ವಿಚಾರಗಳು ಹೇಳ್ಕೊಬೇಕು ಅಂತಂದ್ರೆ ಇದೆ ಸಾವಿರದ ಒಂಬೈನೂರ ಹದಿನೈದರಲ್ಲಿ ಅವರು ಜನಿಸಿದಂತ ದೇವರಾಜ್ ಸಾಹೇಬರು ಅವರ ಒಂದು ಹುಟ್ಟು ಬೆಳವಣಿಗೆ ಎಲ್ಲಾನು ಎಲ್ಲ ಓದ್ಕೊಂಡಿದೀವಿ ಕರ್ಕೊಳ್ತಾ ಇದ್ದೀವಿ ಅವರ ಒಂದು ಬೆಳವಣಿಗೆ ಒಂದು ರಾಜಕೀಯ ಕ್ಷೇತ್ರಕ್ಕೆ ಬರಬೇಕು ಅಂತಂದ್ರೆ ಮೊದಲು ರೈತ ಕುಟುಂಬದಲ್ಲಿ ಇರ್ತಾರೆ ದೇವರಾಜ್ ಸಾಹೇಬರು ರೈತ ಕುಟುಂಬದಲ್ಲಿದ್ದು ಅವರ ಒಂದು ವ್ಯವಸಾಯ ಮಾಡತಕ್ಕಂತ ಒಂದು ಸಂದರ್ಭದಲ್ಲಿ ಭೂಮಿಯಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ಆಗ ಹಠಾತ್ ಆಗಿ ರಾಜಕೀಯ ಒಂದು ಹಿಂಭಾಗಗಳು ಮೈಸೂರು ಕ್ಷೇತ್ರದಲ್ಲಿ ಆದಂತ ಒಂದು ಸಂದರ್ಭಗಳನ್ನ ನಾವು ತಿಳ್ಕೊಂಡು ಓದ್ಕೊಂಡಿದೀವಿ ಹಂಗಾಗಿ ಅವರು ಈ ರಾಜಕೀಯ ಕ್ಷೇತ್ರಕ್ಕೆ ಬರ್ಬೇಕು ಅಂತಂದ್ರೆ ಮೈಸೂರು ಭಾಗದ ಸಾವ್ಕಾರ್ ಚೆನ್ನಯ್ಯ ಅಂತ ಹೇಳ್ಬಿಟ್ಟು ಅವರನ್ನ ರಾಜಕೀಯ ಕ್ಷೇತ್ರಕ್ಕೆ ಕರ್ತ ಒಂದು ವ್ಯವಸ್ಥೆ ಆ ಭೂಮಿಯಲ್ಲಿ ವ್ಯವಸಾಯ ಒಂದು ಭೂಮಿಗೆ ನಡ್ಕೊಂಡು ಹೋಗಿ ಅಲ್ಲಿಂದ ಅವ್ರನ್ನ ಕರ್ತಾರೆ ಏನೋ ಅರಸು ಸಾಹೇಬರನ್ನ ಆಗ ಕೇವಲ ಇಪ್ಪತ್ತ ನಾಲ್ಕು ವರ್ಷ ಅವ್ರಿಗೆ ಆಗಿರ್ತದೆ ದೇವರಾಜ ಅರಸು ಸಾಹೇಬರಿಗೆ ಹಂಗಿರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಆಗ ಏನು ಈ ಚುನಾವಣೆ ಅಂತಂದ್ರೆ ಚುನಾವಣೆ ಒಂದು ಇಂದಿರಾ ಗಾಂಧಿಯ ಒಂದು ಕಾಂಗ್ರೆಸ್ ಪಕ್ಷದ ವಿರುದ್ಧವಾಗಿ ನಾನು ಹೋಗ್ಬೇಕನ್ನೋ ಒಂದು ಘಟನೆಗಳು ಕೂಡ ಮನಸ್ಸಲ್ಲಿ ಕಾಡಿರ್ತದೆ ಕಾಡಿರ್ಬೇಕಾದ್ರೆ ಅವರತ್ರ ಒಂದು ಆ ಒಂದು ಠೇವಣಿ ಕಟ್ಟಲಿಕ್ಕೆ ಕೂಡ ಅವರ ಹತ್ರ ಹಣ ಇರೋದಿಲ್ಲ ಹುಡುಗ ವ್ಯವಸಾಯದ ಹುಡುಗ ಅಂತ ಸಂದರ್ಭದಲ್ಲಿ ಸಾವ್ಕಾರ್ ಚೆನ್ನಯ್ಯನವರು ಅವರನ್ನ ಆ ಠೇವಣೆಯನ್ನ ತುಂಬುತ್ತಾರೆ ಠೇವಣಿ ತುಂಬಿ ಅವರನ್ನ ರಾಜಕೀಯ ಕ್ಷೇತ್ರಕ್ಕೆ ಕರ್ತರ್ತಾರೆ ರಾಜಕೀಯ ಕ್ಷೇತ್ರದಲ್ಲಿ ಅವರು ತಾತ್ಕಾಲ ನೀಡುತ್ತಾ ಅಲ್ಲಿನಿಂದ ಇಲ್ಲಿವರೆಗೂ ಅವರ ಒಂದು ಹೆಸರನ್ನ ಗಳಿಸ್ತಕ್ಕಂತ ಒಂದು ವಿಚಾರಗಳು ಎಷ್ಟೋ ನಾವು ಪ್ರತಿನಿತ್ಯ ನೋಡ್ತೀವಿ ಕೇಳ್ತಾ ಇದ್ದೀವಿ ಆದ್ರೆ ಇವತ್ತೇನಾದ್ರೂ ಈ ಒಂದು ರಾಜಕೀಯ ಇತಿಹಾಸದಲ್ಲಿ ದಲಿತ ವರ್ಗ ಆಗಿರ್ಬೋದು ಹಿಂದುಳಿದ ವರ್ಗಗಳಾಗಿರ್ಬೋದು ಇವತ್ತೇನಾದ್ರೂ ನಾವು ಇಷ್ಟು ಮಾತ್ರ ನಾವು ಮಾತಾಡ್ತಾ ಇದೀವಿ ಅಂತಂದ್ರೆ ಅದು ಯಾರೊಬ್ಬರು ಕೊಟ್ಟಿದ್ದು ಕೊಡುಗೆ ಅಲ್ಲ ಬಾಬಾ ಸಾಹೇಬ್ರ ಜೊತೆಗೆ ಎರಡನೇದಾಗಿ ದೇವರಾಜ ಅರಸು ಸಾಹೇಬರು ಇವತ್ತು ನಮಗೆ ಮಾತಾಡಲಿಕ್ಕೆ ಶಕ್ತಿ ಕೊಟ್ಟಿರ್ತಕ್ಕಂಥ ರಾಜಕೀಯ ಧ್ವನಿಯಾಗಿ ಧ್ವನಿ ತುಂಬಿದಂತ ಏಕೈಕ ವ್ಯಕ್ತಿ ಅವರು ಅಂತ ಒಂದು ಅರಸು ಸಾಹೇಬರು ಅಲ್ಲಿನಿಂದ ಏನು ಹಲವಾರು ಭೂ ಸುಧಾರಣೆ ಕಾಯಿಗಳ ಕಾಯ್ದೆಗಳನ್ನ ತಂದು ಭೂಮಿ ಉಳ್ಳವನಿಗೆ ಭೂಮಿ ಕಾಯ್ದೆ ಹಕ್ಕನ್ನು ಕೊಡಬೇಕು ಅಂತೇಳಿ ಜಾರಿಗೆ ತಂದಂತ ವ್ಯಕ್ತಿಗಳು ಅದರ ಜೊತೆಗೆ ಇಡೀ ದೇಶದಲ್ಲಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಅಂದಿನ ಕಾಲದಲ್ಲಿ ಅರವತ್ತ ಐದು ಸಾವಿರ ಜನ ಜೀತ ದೇವರಾಜ ಇರ್ತವೆ ದೇವರಾಜೇಬ್ರ ಒಂದು ಅವಧಿಯಲ್ಲಿ ಅರವತ್ತು ಐದು ಸಾವಿರ ಜನ ಜೀತದಾಳುಗಳು ಅವೊಂದು ಜೀತದಿಂದ ಮುಕ್ತಿ ಆಗ್ಬೇಕು ಅಂತಂದ್ರೆ ನಾನು ಏನ್ ಮಾಡಬೇಕು ಅಂತೇಳಿ ಅವರು ಕಾನೂನನ್ನ ಜಾರಿಗೆ ತರ್ತಾರೆ ಆ ಜೀತದಾಳುಗಳನ್ನು ಜೀತದಿಂದ ಬಿಡುಗಡೆ ಬಿಡುಗಡೆಗೊಳಿಸತಕ್ಕಂತ ಒಂದು ಕಾಯ್ದೆಯನ್ನ ಜಾರಿಗೊಳಿಸಿ ಆ ಒಂದು ಜೀತ ಬಿಡುಗಡೆ ಕಾರ್ಯಕ್ರಮವನ್ನು ಕೈಗೆತ್ತಿಕೊಂಡು ಜೀತಿಂದ ಅರವತ್ತೈದು ಸಾವಿರ ಜನರನ್ನ ಮುಕ್ತಿಗೊಳಿಸತಕ್ಕಂತ ಒಂದು ವ್ಯವಸ್ಥೆ ದೇವರಾಜೇಬು ಅಂತ ಹೇಳ್ಕೊಡೋದು ಈ ಸಂದರ್ಭದಲ್ಲಿ ನಾನು ಹೇಳಿ ಇಷ್ಟಪಡ್ತೀನಿ ಅದರ ಜೊತೆಗೆ ಏನಿವತ್ತು ಕೊಡಗು ಮತ್ತೆ ಮಂಗಳೂರು ಆ ಭಾಗದಲ್ಲಿ ಇವತ್ತೇನಾದ್ರೂ ಕಾಡು ಹುಡ್ಕಂಡಿದೆ ಇವತ್ತು ಕಾಡನ್ನೆಲ್ಲ ಕಡಿದು ಬಿಸಾಕ್ತಾ ಇದೀವಿ ಕಾಡು ಇವತ್ತು ನಮ್ಮ ಕಡೆ ಕಾಡ ಕಡಿಮೆ ಆಗಿದೆ ಕಾಡು ಮರ ಉಡ್ಕಂಡಿದೆ ಅಂತಂದ್ರೆ ಆ ಕಾಡು ಮರ ಹುಡುಕೋದಕ್ಕೆ ಮುಖ್ಯ ಕಾರಣಕರ್ ಯಾರು ಅಂತ ಹೇಳ್ಬಿಟ್ಟು ಗೊತ್ತಿಲ್ಲ ಏನೋ ಸರ್ಕಾರಗಳು ಆಳುವಂತ ಸರ್ಕಾರಗಳು ಬರ್ತಾ ಇರ್ತವೆ ಹೋಗ್ತಾ ಇರ್ತವೆ ಆಳುವ ಸರ್ಕಾರಗಳು ಗಿಡ ನಡಬೇಕು ಅಂತ ಹೇಳ್ತವೆ ಇನ್ನೊಂದ್ ಇನ್ನೊಂದು ಮಾಡ್ತಾ ಇರ್ತೀವಿ ಆದ್ರೆ ಇವತ್ತು ನೇರವಾಗಿ ಕಾಡು ಉಳಿಬೇಕು ಅಂತಂದ್ರೆ ಆ ಕಾಡನ್ನ ಉಳಿಸ್ತಕ್ಕಂಥ ಕಾಯ್ದೆಯನ್ನ ಎಚ್ ಕೆ ಪಾಟೀಲ್ ಸಾಹೇಬ್ರು ಅಂದಿನ ಒಂದು ಸಚಿವರ ಸ್ಥಾನದಲ್ಲಿ ನಮ್ಮ ದೇವರಾಜ ಅರಸು ಸಾಹೇಬ್ರ ಮುಖ್ಯಮಂತ್ರಿಗಳ ಒಂದು ಸಚಿವ ಸಂಪುಟದಲ್ಲಿ ಎಚ್ ಕೆ ಪಾಟೀಲ್ ಸಾಹೇಬ ಇರ್ತಾರೆ ಅವರ ಮುಖಾಂತರ ಕಾಡು ಉಳಿಸ್ತಕ್ಕಂತ ಒಂದು ಕಾಯ್ದೆಯನ್ನ ಜಾರಿ ಮಾಡಿಸಿ ಆ ಕಾಡು ಬೆಳೆಸ್ತಕ್ಕಂತ ಒಂದು ಒಂದು ಹಕ್ಕುಗಳನ್ನ ಅಲ್ಲಿ ಕೊಟ್ಟು ಕಾಡನ್ನು ಉಳಿಸಿ ಬೆಳೆಸುವಂತ ಒಂದು ಯೋಜನೆಗಳನ್ನ ಅಲ್ಲಿಂದ ಪ್ರಾರಂಭ ಮಾಡ್ತಾರೆ ಆ ಒಂದು ಯೋಜನೆ ಇವತ್ತಿಗೂನು ಕಾಡು ಉಳಿಬೇಕು ಕಾಡು ಬೆಳಿಬೇಕು ಅಂತ ಹೇಳಿ ನಾವೆಲ್ಲಾನು ಆ ಒಂದು ಶ್ರಮೆಯನ್ನ ನಾವು ಕೈಗೆತ್ತಿಕೊಳ್ತಾ ಇದ್ದೀವಿ ಅಂತ ಒಂದು ದಿವಂಗತ ದೇವರಾಜ ಅರಸು ಸಾಹೇಬರು ಇನ್ನು ಬಹಳಷ್ಟು ಅವರ ಕೊಡುಗೆಗಳು ಈ ಜನ ಸಮುದಾಯಕ್ಕೆ ಸಿಕ್ಕಿವೆ ಆ ಜನ ಸಮುದಾಯಗಳಿಗೆ ಸಿಕ್ಕಿರ್ತಕ್ಕಂಥ ಒಂದು ಯೋಜನೆಗಳನ್ನ ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಂಡು ಇಂತ ಒಂದು ಮಹನೀಯರ ವಿಚಾರಧಾರೆಗಳನ್ನ ಇನ್ನಷ್ಟು ಇನ್ನಷ್ಟು ಬಹಳಷ್ಟು ನಾವು ತಿಳ್ಕೊಳ್ಳುವಂತ ವಿಚಾರಗಳನ್ನು ಸಹ ಇದ್ದಾವೆ ಇದು ಇದು ನಾನು ಪ್ರತಿ ವರ್ಷನೂ ನಾವು ಹೇಳ್ತೀವಿ ಇಂಥ ಒಂದು ನಾಲ್ಕು ಗೋಡೆ ಮಧ್ಯೆ ಇಂತ ಒಂದು ಕಾರ್ಯಕ್ರಮ ಆಗೋದು ಬೇಡ ಒಂದು ದೊಡ್ಡ ರೀತಿ ರಂಗಮಂದಿರದಲ್ಲಾಗಿರ್ಬೋದು ಬೇರೆ ರಂಗಮಂದಿರಗಳಲ್ಲಿ ಹಲವಾರು ಸಮುದಾಯವನ್ನ ಕರೆಸಿ ದೇವರಾಜ ಅರಸ ಸಾಹೇಬರ ಇತಿಹಾಸವನ್ನ ತಿಳಿಸ್ಕೊಡುವಂತ ವ್ಯವಸ್ಥೆನೂ ಆಗ್ಬೇಕು ಅದರ ಜೊತೆಗೆ ಏನು ವಿದ್ಯಾರ್ಥಿಗಳನ್ನ ಬಹಳಷ್ಟು ವಿದ್ಯಾರ್ಥಿಗಳಿಗೆ ಒಂದು ಅಹಿಂದ ವರ್ಗ ಆಗಿರ್ಬೋದು ಬೇರೆ ಬೇರೆ ಸಮುದಾಯದಲ್ಲಿ ಸಾಮಾಜಿಕ ಗುರುತಿಸಿಕೊಂಡಿರ್ತಕ್ಕಂಥ ಆಗಿರ್ಬೋದು ಶೈಕ್ಷಣಿಕ ಕ್ಷೇತ್ರದಲ್ಲಿ ಗುರುತಿಸಿಕೊಂಡಿರತಕ್ಕಂಥ ಆಗಿರ್ಬೋದು ಹಲವಾರು ಒಂದು ಸಮಾಜ ಸೇವಕರನ್ನ ಇಂತ ಒಂದು ಕಾರ್ಯಕ್ರಮಗಳಲ್ಲಿ ಗುರುಸಿ ಗುರುತಿಸಿ ಅವರಿಗೆ ಈ ದೇವರಾಜ ಅರಸ ಸಾಹೇಬರ ಒಂದು ಪ್ರಶಸ್ತಿಗಳನ್ನ ಕೊಟ್ಟು ಅವರ ವಿಚಾರಧಾರೆಗಳನ್ನ ಅವರಿಗೆ ತಿಳಿಸುವಂತ ಒಂದು ವೇದಿಕೆ ಆಗಬೇಕು ಅನ್ನೋದು ನನ್ನ ಒಂದು ಅನಿಸಿಕೆನೂ ಇದೆ ಹಂಗಾಗಿ ಬಹಳಷ್ಟು ವಿಚಾರಗಳು ಇನ್ನೂ ಇದ್ದಾವೆ ಇನ್ನು ನಾವು ಬೇರೆ ಬೇರೆ ಕಡೆ ಹೋಗ್ಬೇಕಾಗಿದೆ ಅಣ್ಣನೂ ಅಲ್ಲಿ ಬರಬೇಕಾಗಿದೆ ಅಲ್ಲಿ ಕಾಯ್ತಾ ಇದಾರೆ ಹಂಗಾಗಿ ನಾನು ಅಲ್ಲಿಂದ ಇಲ್ಲಿ ಬಂದು ಇಲ್ಲಿಂದ ಅಲ್ಲಿ ಹೋಗುವ ಒಂದು ವಿಚಾರವನ್ನು ಇಟ್ಕೊಂಡಿದ್ದ ತಡವಾಗಿ ಬಂದಿದ್ದಕ್ಕೆ ಕ್ಷಮೆ ಇರಲಿ ಇಷ್ಟನ್ನು ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ ಜೈ ವೀಂದ್ ಜೈ ಕರ್ನಾಟಕ ಜೈ